ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಚಾರು ಕೈಗೆ ವೈಶಾಖ ಸಿಕ್ಕಿಬಿದ್ರೆ ಚಾರು ವೈಶಾಖನ ಸುಮ್ಮನೆ ಬಿಡೋಕೆ ಸಾಧ್ಯನ? ರುಬ್ಬಿ ರುಬ್ಬಿ ಹಾಕೊಂಡಿದ್ದೆ ಈ ಕಡೆ ಮಸಾಲೆ ಅರ್ಧಾಗೆ ಹರಿಯೋದಂತೂ ಶತಸಿದ್ಧ. ಹಾಗೆ ಆಗಿದೆ ಈಗ ವೈಶಾಖ ಪಾಡು. ಚಾರು ಅದೇ ಕೆಲಸ ಮಾಡೋಕೆ ಮುಂದಾಗ್ತಿದ್ದಾರೆ. ತನ್ನ ಮಾವನ್ನ ಕಾಪಾಡ್ಕೊಳ್ಳೋದು ಚಾರುಗೆ ತುಂಬಾ ಚೆನ್ನಾಗೊತ್ತು. ಆದ್ರೆ ವೈಶಾಖಗೆ ತಿಳಿದಿದ್ಯಾ ಅವಳನ್ನ ಕಾಪಾಡ್ಕೊಳ್ಳೋದು ಹೇಗೆ ಅಂತ? ಹಳ್ಳಕ್ಕೆ ಬೀಳಿಸ್ತೀನಿ ಅಂದ್ರೆ ತಾನೇ ಹಳ್ಳಕ್ಕೆ ಬೀಳಕ್ ಹೋಗ್ತಿದ್ದಾಳೆ ವೈಶಾಖ. ಹಾಗಾದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖ ಪಾಪ ಏನೂ ತಪ್ಪೆ ಮಾಡದಿರೋ ಎಂದೋ ಮಾಡಿರೋ ತಪ್ಪಿಗೆ ಇವತ್ತು ನಾನಾಚಾರ್ಗಳಿಗೆ ಶಿಕ್ಷೆ ಕೊಡ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ಅವರು ಸತ್ಯಭಾಮ ವಿಶ್ವದಲ್ಲಿ ಏನು ಮಾಡಿದ್ದಾರೆ ಏನು ಏನೂ ಕೂಡ ಗೊತ್ತಿಲ್ಲ. ಆದರೆ ಅದೇ ವಿಷಯನ ಇಟ್ಕೊಂಡು ನಾರಾಯಣಾಚಾರ್ಯನ ಬುಗ್ರಿ ಥರ ಆಡಿಸ್ತಿದ್ದಾಳೆ ವೈಶಾಖ. ಅವರ ಜೀವನದಲ್ಲಿ ನಾರಾಯಣಾಚಾರ್ಗಳು ಅಂಥದ್ದೇನು ಮಾಡಿಲ್ಲ. ಅವ್ರ ತಂದೆ ತಪ್ಪು ಮಾಡಿದ್ರು, ಅದಕ್ಕೂ ಶಿಕ್ಷೆ ಕೊಡಿಸ್ದೆ ಕೆಲಸದಿಂದ ತೆಗ್ದು ಹಾಕ್ಸಿದ್ರೆ ಹೊರತು ಪೊಲೀಸ್ ಅವ್ರಿಗೂ ಕೂಡ ಹೇಳಲಿಲ್ಲ. ಆದರೂ ಕೂಡ ಅವಮಾನ ಆಯಿತು ಅಂತ ತಾವು ಮಾಡಿದ ತಪ್ಪಿಗೆ ಸುಸೈಡ್ ಅಟೆಂಪ್ಟ್ ಮಾಡಿಕೊಂಡ್ರೆ, ಇಲ್ಲಿ ಅವರು ತಂದೆ ಮಾಡಿದಕ್ಕೆ ಜನಗಳು ಬೈದ್ರೆ ಎಲ್ಲ ಕುಹಕ ಮಾತುಗಳಿಗೆ ನಾರಾಯಣಾಚಾರ್ಯ ಕಾರಣ, ನಮ್ಮ ಜೀವನ ಈ ರೀತಿ ಆಗೋದಕ್ಕೆ ನಾರಾಯಣಾಚಾರ್ಯ ಕಾರಣ ಅನ್ನೋ ದ್ವೇಷನ ಮಕ್ಕಳು ಬೆಳೆಸ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಇಲ್ಲಿ ವೈಶ್ವಕ ಹಾಗೆ ತಮ್ಮ ವಿಶ್ವಾಲ್ ಇಬ್ರು ಕೂಡ ಎಗ್ರಿ ಬಿದ್ದಿದ್ದಾರೆ ನಾರಾಯಣಾಚಾರ್ಯ ಮುಂದೆ. ಇಲ್ಲಿ ನಾರಾಯಣಾಚಾರ್ಯ ಕೂಡ ಎಂದೋ ಮಾಡಿದ ತಪ್ಪಿಗೆ ಇವತ್ತು ಶಿಕ್ಷೆನ ಅನುಭವಿಸ್ತಿದ್ದಾರೆ. ಜೊತೆಗೆ ವೈಶಾಖ ಕಪ್ಪಿ ಮುಷ್ಟಿಲಿ ಸಿಕ್ಕಿಬಿದ್ದಿದ್ದಾರೆ. ಈ ಕಡೆ ಚಾರು ಬಂದಿದ್ದೆ ನಾರಾಯಣಾಚಾರ್ಯಗಳನ್ನ ವಿಶ್ವನ ತಿಳ್ಕೋಬೇಕು ಅಂತ ಪ್ರಯತ್ನ ಪಡ್ತಾಳೆ. Because ಅವಳಿಗೆ ಗೊತ್ತಾಗತ್ತೆ ವೈಶಾಖ ಮತ್ತೆ ಮಾವನ ನಡುವೆ ಏನೋ ನಡೀತದೆ ಅಂತ. ಅದಕ್ಕೋಸ್ಕರನೇ ಏನೋ ಇರಬಹುದು ಅಂತ ಅನ್ಕೋತಾಳೆ. ಅದೇ ರೀತಿ ಇಲ್ಲಿ ಚಾರು ಬಂದು ಮಾವನ್ನ ಪ್ರಶ್ನೆ ಮಾಡ್ತಿದ್ದಾಳೆ. ಮಾವ ಒಮ್ಮೆ ಆಲೋಚನೆ ಮಾಡಿರ್ತಾರೆ ಚಾರುಗೆ ಎಲ್ಲ ವಿಷಯ ಹೇಳ್ಬಿಡೋಣ ಅಂತ. ಆದ್ರೆ ಆಗ್ಲೂ ಕೂಡ ವೈಶಾಖ ಅಡ್ಡಿಪಡಿಸಿರ್ತಾರೆ. ಈಗ ಚಾರು ಹೇಳೋ ಒಂದು ಮಾತು ನಾರಾಯಣಾಚಾರ್ಯಗಳಿಗೆ ಧೈರ್ಯ ಕೊಡುತ್ತೆ. ಯಾಕಂದ್ರೆ ಅವರು ಕೂಡ ಅನ್ಕೊಂಡಿದ್ರು ಚಾರು ಖಂಡಿತ ತನ್ನ ತಪ್ಪನ್ನ ಕ್ಷಮಿಸ್ತಾಳೆ, ತಪ್ಪನ್ನ ನಾನು ಮಾಡಿರುವುದನ್ನ ಹೇಳಿ ವೈಶಾಖ ಎಂತವಳು ಅನ್ನೋದನ್ನ ತಿಳಿಸಿದ್ರೆ ಅಂತ. ಅದೇ ರೀತಿ ಇಲ್ಲಿ ಚಾರು ಬಂದಿದ್ದೆ, ಮಾವ ನೀವು ತುಂಬಾ ಖುಷಿಯಾಗಿರ್ಬೇಕಿತ್ತು, ನೀವು ಮೊದಲೇ ಎಷ್ಟು ಆರಾಮಾಗಿದ್ರಿ ಮಾತು ಕೈಕಾಲು ಬರ್ದೇ ಇದ್ದಾಗ, ಸ್ವಾಧೀನ ಕಳ್ಕೊಂಡಿದ್ದಾಗ. ಆದ್ರೆ ಎಲ್ಲ ಬಂದ್ಮೇಲೆ ಯಾವಾಗ್ಲೂ ಯೋಚನೆಯಲ್ಲಿರ್ತೀರ, ಯಾವಾಗ್ಲೂ ಏನು ಕಷ್ಟದಲ್ಲಿ ಸಿಕ್ಕಾಕೊಂಡಾಗೆ ಒದ್ದಾಡ್ತಿರ್ತೀರ ಮಾವ. ಮನುಷ್ಯ ತಪ್ಪು ಮಾಡೋದು ಸಹಜ, ಅಂಥದ್ದೇನಾದ್ರೂ ನಿಮ್ಮಿಂದ ಆಗಿದ್ರೆ ನಾನೇ ಅದನ್ನ ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ, ಯಾರಿಗೂ ಕೂಡ ಹೇಳುವುದಿಲ್ಲ, ದಯವಿಟ್ಟು ಹೇಳಿ ಮಾವ, ನಿಮ್ಮ ಪರಿಸ್ಥಿತಿಯನ್ನ ಹೇಳ್ಕೊಡಿ ಅಂತ ನಾರಾಯಣಾಚಾರ್ಯಗಳು ತುಂಬಾ ಖುಷಿಯಿಂದ ತನ್ನ ಮುದ್ದಿನ ಸೊಸೆ ಹತ್ರ ವಿಷಯನ ಹೇಳು ಹಂಚ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆದ್ರೆ ವೈಶಾಖ ಹಿಂದೆ ನಿಂತಿರುವುದನ್ನ ನೋಡಿ ಇಲ್ಲಿ ಚಾರು ಮೇಲೆ ಎಗ್ರು ಬಿದ್ದು ಬಿಡ್ತಾರೆ. ಏನು ನನ್ನ ಮುಖದಲ್ಲಿ ಅವಲಕ್ಷಣ ಕಾಣಿಸ್ತಿದೆ ಅಂತ ಹೇಳ್ತಿದ್ಯಾ, ಏನ್ ಒಂಚೂರು ಸಲಿಗೆ ಕೊಟ್ರೆ ತಲೆ ಮೇಲೆ ಕುತ್ಕೊಂಡ್ಬಿಟ್ಯಾ? ನಾನು ಏನೋ ಪಾಪ ಅಂತ ಅನ್ಕೊಂಡು ನಿನ್ನನ್ನು ಒಪ್ಕೊಂಡೆ ಹುಷಾರಾದ ಮೇಲೆ. ಆದ್ರೆ ಇವಾಗ ನೋಡಿದ್ರೆ ನನ್ನ ತಲೆ ಮೇಲೆ ಕೂತು ಏನೇನೋ ಮಾತಾಡ್ತಿದ್ಯಲ್ಲ. ಮದುವೆ ಟೈಮಲ್ಲಿ ನೀನು ಮನೆಗೆ ಬಂದಾಗ ಆಚೆ ನಿಲ್ಸಿದ್ದು ನೆನಪಿಲ್ವಾ ನಿನಗೆ? ಜಸ್ಟ್ ಜನಗಳು ಆಡ್ಕೋತಾರೆ ಮರ್ಯಾದೆ ಅಂತ ಒಳಗೆ ಕರ್ಕೊಂಡಿದ್ದು ಅಷ್ಟು. ಎಚ್ಚರಿಕೆಯಿಂದ ನಿಂದ ನೀನು ನೋಡ್ಕೊಂಡು ಹೋದ್ರೆ ಒಳ್ಳೇದು ಅನ್ನೋ ಮಾತನ್ನ ತಿಳಿಸಿ ಹೋಗ್ತಾರೆ. ಈ ಕಡೆ ಚಾರುಗೆ ಕಸಿವಿಸಿ ಆಗುತ್ತೆ, ಕನ್ಫ್ಯೂಷನ್ಸ್ ಆಗುತ್ತೆ, ಏನಿದು ಮಾವ ಯಾಕೆ ಈ ರೀತಿ ಮಾತಾಡಿ ಹೋದ್ರು ಅಂತ. ಬಟ್ ಕನ್ನಡಿಯಿಂದ ನೋಡಿದಾಗ ಗೊತ್ತಾಗುತ್ತೆ ವೈಶಾಖ ಹಿಂದೆ ಇದ್ದಾಳೆ ಅಂತ. ವೈಶಾಖ ಇಂದನೇ ಮಾವ ಈ ರೀತಿ ಮಾತಾಡಿರ್ಬೋದು ಅಂತ ಕೂಡ ಚಾರುಗೆ ಅನ್ಸುತ್ತೆ. ಜೊತೆಗೆ ಇಲ್ಲಿ ವೈಶಾಖ ಹೋಗ್ತದಂತೆ, ಇಲ್ಲ ಇಲ್ಲಿ ಏನೋ ಇದೆ, ಮಾವ ಮತ್ತೆ ವೈಶಾಖ ಅಕ್ಕನ ನಡುವೆ ಏನೋ ಆಗ್ತದೆ, ಇದನ್ನೆಲ್ಲ ತಿಳ್ಕೊಳ್ಳೇಬೇಕು ಅಂತ ಅನ್ಕೊಂಡಿದೆ. ವಿಶ್ವನ ರಾಮಾಚಾರಿಗೂ ಕೂಡ ತಿಳಿಸೋ ಪ್ರಯತ್ನ ಮಾಡ್ತಾಳೆ. ಆದ್ರೆ ಇಲ್ಲಿ ರಾಮಾಚಾರಿ ಮಾತ್ರ ಚಾರು ಮಾತನ್ನ ಕೇಳೋಕ್ಕೂ ರೆಡಿ ಇಲ್ಲ. ಅವನು ಮಗು ಅದು ಇದು ಕೇಳೋಕ್ ಬಂದಿದ್ದಾರೆ, ಇರಿಟೇಟ್ ಮಾಡಬೇಡಿ ಅಂತ ಅನ್ಕೊಂಡು ಹೋಗ್ಬಿಡ್ತಾನೆ. ಇದರಿಂದಾಗಿ ಚಾರುಗೆ ಬೇಸರ ಆಗುತ್ತೆ. ತಾನು ಹೇಳೋಕ್ ಬಂದಿದ್ದೇನೋ, ರಾಮಾಚಾರಿ ಅನ್ಕೊಂಡಿದ್ದೇನೋ, ತಾಳ್ಮೆಗೆ ಮೂರ್ತಿಯಾಗಿಂತ ರಾಮಾಚಾರಿ ಯಾಕೆ ತಾಳ್ಮೆ ಕಳ್ಕೊಂಡಿದ್ದಾನೆ, ಈ ಮನೇಲಿ ಏನಪ್ಪಾ ಆಗ್ತದೆ ಅನ್ನೋ ಕನ್ಫ್ಯೂಷನ್. ಈ ಕಡೆ ಆಕೆ ಪ್ರೆಗ್ನೆಂಟ್ ಅಲ್ಲ ಅನ್ನೋ ಸತ್ಯ ಕ್ಲಿಯರ್ ಕಟ್ ಆಗಿ ಚಾರುಗೆ ಗೊತ್ತಾಗಿದೆ. ಆದ್ರೂ ಕೂಡ ಮನೆಯವರೆಲ್ಲ ಒಂದು ಆಸೆ ಇಟ್ಕೊಂಡಿದ್ದಾರೆ. ಆದ್ರೆ ವೈಶಾಖ ಬಂಡವಾಳನ ಎಲ್ಲರ ಮುಂದೆ ಬಟಾಬೈಲ್ ಮಾಡಬೇಕು ಸಾಕ್ಷಿ ಸಮೇತ ಅಂತ ಸಮಯಕ್ಕೋಸ್ಕರ ಕಾಯ್ತಿದ್ದಾಳೆ ಚಾರು. ಈ ಕಡೆ ನಾರಾಯಣಾಚಾರ್ಯಗಳು ವ್ರತ ಗೀತ ಅಂತ ಹೇಳಿ ಊಟ ಬಿಟ್ರು, ಅದಕ್ಕೂ ಕೂಡ ಕಾರಣ ವೈಶಾಖ ಆಗಿದ್ಲು. ಆದ್ರೆ ವೈಶಾಖ ನಾರಾಯಣಾಚಾರ್ಯಗಳ ಹತ್ರ ಒಂದು ಮಾತನ್ನ ಹೇಳ್ತಾಳೆ, ಭಿಕ್ಷೆ ಬೇಡಬೇಕು, 5 ಮನೆಯಲ್ಲಿ ಹೋಗಿ ಭಿಕ್ಷೆ ಬೇಡಿ ತಂದು ಆ ಅಕ್ಕಿ ಬೇಳೆಯಿಂದ ನೀನು ಊಟ ಮಾಡಬೇಕು, ಅದನ್ನ ನಾನು ನೋಡಿ ಖುಷಿ ಪಡಬೇಕು. ನಿನ್ನಿಂದ ನನ್ನ ಅಪ್ಪ ಸತ್ ಮೇಲೆ ನಾನು ನನ್ನ ತಮ್ಮ ಹೀಗೆ ಮತ್ತೊಬ್ರು ಕೊಡೋ ದುಡ್ಡು ಊಟಕ್ಕೋಸ್ಕರ ಕಾಯ್ತಿದ್ವಿ ಗೊತ್ತಾ, ಜೊತೆಗೆ ಜನಗಳೆಲ್ಲ ಎಷ್ಟು ಕುಹಕವಾಗಿ ಮಾತನಾಡ್ತಿದ್ರು ಗೊತ್ತಾ, ಅದನ್ನೆಲ್ಲ ಅನುಭವಿಸಿರೋ ನೋವನ್ನ ನೀನು ಕೂಡ ಅನುಭವಿಸ್ಬೇಕು, ಅದನ್ನ ನೋಡಿ ನಾನು ಖುಷಿ ಪಡಬೇಕು ಅಂತ ಹೇಳ್ತಾಳೆ. ಜೊತೆಗೆ ತಮ್ಮನ ಹತ್ರ ಹೋಗಿ ಕೂಡ ಇದೇ ವಿಶ್ವನ ಮಾತನಾಡ್ತಾಳೆ. ಜೊತೆಗೆ ಚಾರುಗೆ ಅನುಮಾನ ಬಂದದೆ, ಸಿಕ್ಕಿಬಿದ್ರೆ ಮುಗೀತು ಕತೆ ಅಂತ. ಆದ್ರೆ ತಮ್ಮ ಕೊಡೋ ಸಜೆಷನ್ ಒಟ್ಟಿಗೆ ವಿಶ್ವ ಹಾಕಿ ಎಲ್ಲರನ್ನೂ ಸಾಯಿಸ್ಬಿಡು ಅಂತ. ಆದ್ರೆ ವೈಶಾಖ ಹೇಳ್ತಕ್ಕಂಥದ್ದು ಒಮ್ಮೆಲೆ ಸಾಯಿಸ್ಬೇಕು ಅಂದ್ರೆ ಇಷ್ಟು ದಿನ ಬೇಕಾಗಿರ್ಲಿಲ್ಲ, ಯಾಕಂದ್ರೆ ಆ ಮನೇಲೆ ಇದ್ದೀನಿ, ತುಂಬಾ ಸುಲಭಕ್ಕೆ ಎಲ್ಲರನ್ನ ಕೂಡ ವಿಷ ಕೊಟ್ಟು ಸಾಯಿಸ್ಬೋದಿತ್ತು. ಆದ್ರೆ ನಾವು ಹೇಗೆ ಪ್ರತಿ ಕ್ಷಣ ನುಂಗ್ತಾ ಇದ್ವೋ ಅದೇ ನರಳಾಟನ ವ್ಯಕ್ತಿ ಅನುಭವಿಸ್ಬೇಕು. ಪ್ರತಿಯೊಬ್ರು ಬದುಕಿದ್ದು ಯಾಕಪ್ಪ ಸತ್ರೆ ಚೆನ್ನಾಗಿರ್ತಿತ್ತಲ್ಲ ಅನ್ನೋ ಅಷ್ಟು ನೋವನ್ನ ಅನುಭವಿಸ್ಬೇಕು. ಆಗ ಮಾತ್ರ ನಮ್ಮ ಸೇಡಿಗೆ ತೃಪ್ತಿ ಸಿಗೋಕೆ ಸಾಧ್ಯ ಇಲ್ಲ, ಆರಾಮಾಗಿ ಒಮ್ಮೆಲೆ ತೀರ್ ಹೋಗ್ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ನಂತರ ತಮ್ಮ ಕೂಡ ಅಕ್ಕನ ಮಾತಿಗೆ ಹೂಗೊಡ್ತಾರೆ. ಜೊತೆಗೆ ಅಮ್ಮನ್ಗೆ ಖುಷಿಯಿಂದ ಅಕ್ಕ ಏನ್ ಮಾಡ್ತಿದ್ದಾಳೆ ಗೊತ್ತಾ, ಭಿಕ್ಷೆ ಬೇಡಿಸ್ತಿದ್ದಾಳಮ್ಮ ನಾರಾಯಣಾಚಾರ್ನ ಅಂತ ವಿಶಾಲ್ ಹೇಳ್ಕೂತಿದ್ದಾನೆ. ಅದೇ ರೀತಿ ಬೆಳ್ಳಂಬೆಳಗ್ಗೆ ಆಗ್ತಿದ್ದಂತೆ ನಾರಾಯಣಾಚಾರ್ಯಗಳು ಭಿಕ್ಷೆ ಬೇಡೋದಕ್ಕೆ ರೆಡಿಯಾಗಿ ಹೋಗ್ತಿದ್ರೆ ಮನೆಯವರು ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಈ ಕಡೆ ವೈಶ್ವಕ ನಮ್ಮ ನನ್ನ ಮಗುಗೋಸ್ಕರ ಅವರು ಇಷ್ಟೆಲ್ಲ ಮಾಡ್ತಿದ್ದಾರೆ, ತನ್ನ ಮೊಮ್ಮಗುಗೆ ರಕ್ಷಣೆ ಸಿಗಬೇಕು ಅಂತ ಅಂತ ಹೇಳಿದಾಗ, ಇದೇನಿದು ಭಿಕ್ಷಾಟನೆ ಅರ್ಕೆನಾ ಅಂದಾಗ, ಹೌದು ಭಿಕ್ಷಾಟನೆ ಅರ್ಕೆ. 5 ಮನೆ ಭಿಕ್ಷೆ ಬೇಡಬೇಕು, ಅದರಿಂದ ಬಂದಿರೋ ಅಕ್ಕಿ ಬೇಳೆಲೆ ಊಟ ಮಾಡಬೇಕು, ಇಲ್ಲ ಅಂದರೆ ಅದು ಉಪವಾಸ ಅವತ್ತು ಅಂದಾಗ, ಎಷ್ಟು ದಿನ ಅಂದಾಗ ಕೌಂಟ್ಲೆಸ್ ಅಂತ ಹೇಳ್ತಿದ್ದಾಳೆ ವೈಶಾಖ. ಎಷ್ಟು ದಿನ ಅನ್ಸುತ್ತೋ ಅಷ್ಟು ದಿನ ಮಾಡ್ತಾರೆ, ಇಲ್ಲ ಮಗು ಹುಟ್ಟೋ ತನಕನೂ ಮಾಡ್ಬೋದು ಅಂತಾರೆ. ಇದರಿಂದಾಗಿ ನಾಣಾಚಾರ್ಗಳಿಗೆ ತುಂಬಾನೇ ಮನ್ಸಿಗೆ ನೋವಾಗುತ್ತೆ. ಹೋಗ್ತಾರೆ, ಮನೆ ಮನೇಲೂ ಭಿಕ್ಷೆ ಬೇಡ್ತಿದ್ದಾರೆ. ಅಲ್ಲೇ ಕೆಲವೊಂದು ಮನೆಯವ್ರಿಗೆ ನಾಣಾಚಾರ್ಗಳು ಬಂದು ಭಿಕ್ಷೆ ಬೇಡ್ತಿದಾರಲ್ಲ ಅಂತ ಅನ್ಕೋತಾರೆ. ಈ ಮನೆಗೂ ಬಂದು ತಿಳಿಸ್ತಾರೆ, ಏನಪ್ಪ ಅಪ್ಪನ ಭಿಕ್ಷೆ ಬೇಡ್ತಿದ್ರಲ್ಲ, ಇದೆಂತ ವ್ರತ, ಶ್ರಾವಣ ಮಾಸ ಕೂಡ ಅಲ್ಲ ಅಂತ. ಆದ್ರೂ ಕೂಡ ಅಪ್ಪನೇ ಹರಕೆ ಹೊತ್ಕೊಂಡಿದ್ದಾರೆ ಅಂದಾಗ ಅವರೆಲ್ಲ ತಿಳಿದವರು ಏನೋ ಇರಬಹುದು ಇದರಿಂದಾಗ್ಲೂ ಕೂಡ ಅಂತ ಜನಗಳು ಅನ್ಕೋತಾರೆ. ಇಲ್ಲಿ ನಾಣಾಚಾರ್ಗಳು ಕಣ್ಣೀರು ಹಾಕ್ತಿದ್ದಾರೆ, ಏನಪ್ಪ ಎಂತ ಗತಿಕಾಲ ಬಂದ್ಬಿಡ್ತು, ನೀನು ಕೂಡ ಇಂಥ ಸಂಕಷ್ಟಗಳೆಲ್ಲ ನೋಡಿದ್ಯಾ, ಕಪಾಲನ ಹಿಡಿದು ಭಿಕ್ಷೆ ಬೇಡಿದ್ಯಾ, ಆದ್ರೆ ನಿನಗೆ ಆ ಶಕ್ತಿ ಇತ್ತು, ಆದ್ರೆ ನನಗೆ ಆ ಶಕ್ತಿ ಇಲ್ಲ ಅದು ಭಗವಂತ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ, ಮನೆ ಮನೆ ಭಿಕ್ಷೆನ ಕೂಡ ಬೇಡ್ತಿದ್ದಾರೆ ಇಲ್ಲಿ ನಾಣಾಚಾರ್ಗಳು. ಇದೆಲ್ಲವನ್ನ ಕೇಳಿಸ್ಕೊಂಡು ನೋಡ್ದಂತ ಇಲ್ಲಿ ಚಾರುಗೆ ಅನುಮಾನ ಬರ್ತದೆ. Because Vaishakha ನಗೆಯನ್ನ ಬೀರ್ತಿದ್ದಾಳೆ, ಆ ನಗುನೇ ಹೇಳ್ತದೆ ಇದೆಲ್ಲದಕ್ಕೂ ಕೂಡ ಕಾರಣ ವೈಶಾಖ ಅಂತ. ಮತ್ತೆ ಈ ಕಡೆ ವೈಶಾಖನ ಬಗ್ಗೆ ಹೇಳೋ ಪ್ರಯತ್ನಕ್ಕೆ ಚಾರು ಮುಂದಾದ್ರೆ ಇಲ್ಲಿ ರಾಮಾಚಾರಿ ಯಾವ್ದೊಂದು ಕೂಡ ಕೇಳುವುದಿಲ್ಲ. ಅಪ್ಪಂದ್ರಲ್ಲಿ ಗುಲ್ಗಂಜಿ ಗಾತ್ರ ಕೂಡ ನನಗೆ ಗೊತ್ತಿಲ್ಲ, ಏನೋ ಇರಬಹುದು ಅನ್ಸುತ್ತೆ, ಅವ್ರು ಎಷ್ಟೆಲ್ಲ ವೇದೋಪನಿಷತ್ತನ್ನ ನೋಡ್ಕೊಂಡಿದ್ದಾರೆ, ಓದ್ಕೊಂಡಿದ್ದಾರೆ ಅಂತ ರಾಮಾಚಾರಿ ಕೂಡ ಹೇಳ್ತಾನೆ. ಇಲ್ಲ, ಇದಕ್ಕೆಲ್ಲ ಕಾರಣ ಅಕ್ಕನೇ, ಅಕ್ಕನೇ ಮಾವನ ಈ ರೀತಿ ಆಟ ಆಡಿಸ್ತಿರುವುದು ಅನ್ನೋದು ಗೊತ್ತಾಗ್ಬಿಡತ್ತೆ ಈ ಕಡೆ ಚಾರುಗೆ. ಜೊತೆಗೆ ಚಾರು ಸುಮ್ಮನೆ ಕುಳಿತುಕೊಳ್ಳುವುದಿಲ್ಲ. ಮಾವ ಭಿಕ್ಷಾಟನೆಗೆ ಹೋಗಿರ್ತಕ್ಕಂಥ ಜಾಗಕ್ಕೆ ಹೋಗಿ ಮಾವನ ಪರಿಸ್ಥಿತಿಯನ್ನ ನೋಡ್ತಾ ಇದ್ದಾಳೆ. ಇದೆಲ್ಲ ನೋಡೋದ್ರ ಜೊತೆಗೆ ಈ ಕಡೆ ಇಲ್ಲ, ಮಾವನ ಕೈಲೇ ಭಿಕ್ಷೆ ಬೇಡಿಸ್ತಿದ್ಯಾ ಅಲ್ವಾ, ನೋಡ್ತಾ ಇರು ನಿನಗೆ ಹೇಗೆ ಕಾಟ ಕೊಡ್ತೀನಿ ಅಂತ ಅಂತ ಅನ್ಕೊಂಡಿದ್ದೆ. ಯಾವುದೋ ಅನಾಮಿಕ ವ್ಯಕ್ತಿ ರೀತಿ ಕಾಲ್ ಮಾಡಿ ಚಾರು ವೈಶಾಖಗೆ ಮಾತಾಡ್ತಿದ್ದಾಳೆ. ನೀನು ಫೇಕ್ ಪ್ರೆಗ್ನೆನ್ಸಿ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನು ಮನೇಲಿ ಸುಳ್ಳು ಹೇಳಿದ್ದೆ, ಪ್ರೆಗ್ನೆಂಟ್ ಆಗಿಲ್ಲ ಅಂದ್ರೂ ಕೂಡ ಆ ವಿಷಯ ಮನೇಲಿ ಹೇಳಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ಅಂದಾಗ, ಯಾರು ನೀವು ಅಂದಾಗ ನಾನು ಯಾರು ಅಂತ ಬೇಕಾಗಿಲ್ಲ ಅಂತಾರೆ. ಏನು ಬೇಕಿದೆ ಅಂದಾಗ ನಾನು ಹೇಳೋ ಕೆಲಸ ನೀನು ಮಾಡಬೇಕು ಅಂತ ಹೇಳ್ತಾರೆ. ಏನು ಕೆಲಸ ಅಂದಾಗ ನಾಣಾಚಾರ್ಗಳನ್ನ ಭಿಕ್ಷಾಟನೆಗೆ ಕಳ್ಸಿದ್ಯಾ ಅಲ್ವಾ, ಅವ್ರು 3 ಮನೆ ಭಿಕ್ಷೆ ಬೇಡದಾಗಿದೆ, ಇನ್ನು 2 ಮನೇಲಿ ನೀನು ಹೋಗಿ ಭಿಕ್ಷೆ ಬೇಡಬೇಕು ಅಂತಿದ್ದಾರೆ. ನಾನ ಅಂದಾಗ ಹೌದು ನೀನೇನೆ, ಇಲ್ಲ ಅಂದ್ರೆ ಖಂಡಿತ ಎಲ್ರಿಗೂ ಕೂಡ ನೀನು ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯನ ಹೇಳ್ಬೇಕಾಗತ್ತೆ ಅಂತ ತಿಳಿಸ್ತಿದ್ದಾರೆ. ಹಾಗಾಗಿ ಇಲ್ಲಿ ವೈಶಾಖ ಸಿಕ್ಕಿ ಬಿದ್ದಿದ್ದಾಳೆ, ಈ ಕಡೆ ಚಾರುಗೆ ಲಾಕ್ ಆಗಿದ್ದಾಳೆ, ಚಾರು ಕೈಗೊಂಬೆ ಆಗಿದ್ದಾಳೆ ವೈಶಾಖ ಅಂತ ಹೇಳ್ಬೋದು. ಹಾಗಿದ್ರೆ 2 ಮನೆಯಲ್ಲಿ ಭಿಕ್ಷಾಟನೆ, ಇನ್ನು ವೈಶಾಖ ಕೆಲ್ಸ. ಈ ಕಡೆ ನಾಣಾಚಾರ್ಗಳಿಗೆ ಬೆಂಗಾವಲಾಗಿ ಬಲಗೈಯಾಗಿ ನಿಂತ್ಕೋತಿದ್ದಾಳೆ ಚಾರು. ಹಾಗಿದ್ರೆ ಮುಂದೆ ಏನಾಗುತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗತ್ತೆ? ಈ ಕಡೆ ಮೀರಾ ಯಾರಾಗಿದ್ದಾರೆ, ಮೀರಾನ ಭೇಟಿ ಮಾಡ್ತಾರ ರಾಮಾಚಾರಿ, ಹೊಸ ಪಾತ್ರದ ಎಂಟ್ರಿ ಹೇಗಿರುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.